ನಮಸ್ಕಾರ ಸ್ನೇಹಿತರೆ, ಜಗತ್ತಿನ fastest growing major economy Bharat. ಆದರೆ ಜಗತ್ತಿನ ಫಾಸ್ಟೆಸ್ಟ್ ಗ್ರೋಯಿಂಗ್ ಉಗ್ರ ಸಂಘಟನೆ ಯಾವುದು ಗೊತ್ತಾ? TTP, ಅಂದರೆ ತೆಹರಿಕೆ ತಾಲಿಬಾನ್ ಪಾಕಿಸ್ತಾನ್. ತಾಲಿಬಾನ್ನ ಪಾಕಿಸ್ತಾನ ಘಟಕ. ಜಾಗತಿಕ ಭಯೋತ್ಪಾದನೆಯ ಇಂಡೆಕ್ಸ್ ಈ ಸಂಘಟನೆಯನ್ನು ಜಗತ್ತಿನ ಫಾಸ್ಟೆಸ್ಟ್ ಗ್ರೋಯಿಂಗ್ ಉಗ್ರ ಸಂಘಟನೆ ಅಂತ ಹೇಳಿದೆ. ಆಹಾ, ಎಂಥ ಬಿರುದು ಪಾಕಿಗಳಿಗೆ! ಭಾರತದೊಂದಿಗೆ ಜನ್ಮ ತಾಳಿದ ದೇಶ, ನಮ್ಮ ದಾಯಾದಿ ದೇಶ ಇವತ್ತು ಆಫ್ರಿಕಾದ ಬುರ್ಕಿನಾ ಫಾಸೋ ಬಿಟ್ಟರೆ ಜಗತ್ತಲ್ಲೇ ಅತಿ ಹೆಚ್ಚು ಉಗ್ರವಾದವನ್ನು ಸಾಕ್ತಾ ಇರೋ ಉಗ್ರರ ಸ್ವರ್ಗ. ಇತ್ತ ಭಾರತ ಪವರ್ಫುಲ್ ರಾಷ್ಟ್ರವಾಗಿ ಬೆಳೀತಾ ಇದ್ರೆ ಪಾಕಿಸ್ತಾನ ಇಡೀ ಜಗತ್ತಿನ ತಲೆ ಮೇಲೆ ತೂಗ್ತಿರೋ ತೂಗುಗತ್ತಿಯಾಗ್ಬಿಟ್ಟಿದೆ. ಉಗ್ರರನ್ನ ಸರಬರಾಜು ಮಾಡೋ ಫ್ಯಾಕ್ಟ್ರಿ ಆಗಿದೆ. ನಾವು ಸಾಫ್ಟ್ವೇರ್ ಮತ್ತು IT services export ಮಾಡ್ತೀವಿ. ಚೀನಾ ಮ್ಯಾನುಫ್ಯಾಕ್ಚರ್ ಮಾಡಿ ಎಕ್ಸ್ಪೋರ್ಟ್ ಮಾಡುತ್ತೆ ಗೂಡ್ಸನ್ನು. ಪಾಕಿಸ್ತಾನ ಆಲೂಗೆಡ್ಡೆ, ಈರುಳ್ಳಿ, ಕತ್ತೆ ಮಾಂಸ ಬಿಟ್ಟರೆ ಈ ಉಗ್ರಗಾಮಿಗಳನ್ನು ಎಕ್ಸ್ಪೋರ್ಟ್ ಮಾಡುತ್ತೆ. ಎಲ್ಲ ರೀತಿಯ ಅನುಕೂಲತೆ ಇಟ್ಕೊಂಡು ಕೂಡ ಈಗ ಈ ರಾಷ್ಟ್ರ ಅದ್ಯಾವುದನ್ನು ಬಳಸಲಿಕ್ಕಾಗದೆ ಎಲ್ಲಿ ನೋಡಿದರೂ ಹಸಿವು, ಬಡತನ, ಭ್ರಷ್ಟಾಚಾರ, ಭಿಕ್ಷುಕರು ಮತ್ತು ಭಯೋತ್ಪಾದಕರು ತುಂಬಿ ತುಳುಕಾಡ್ತಿದ್ದಾರೆ. ಯಾಕೆ ಪಾಕಿಸ್ತಾನ ಉಗ್ರ ಪೋಷಕ ರಾಷ್ಟ್ರ ಆಗಿದ್ದು ಹೇಗೆ? ಜಾಗತಿಕ ಉಗ್ರರು, ಲಷ್ಕರ್ನಂಥ ಸಂಘಟನೆಗಳು ಇಲ್ಲಿ ಹುಟ್ಟಿದ್ದು ಹೇಗೆ? ಇದರಲ್ಲಿ ವಿಶ್ವದ ಸೋ ಕಾಲ್ಡ್ ದೊಡ್ಡಣ್ಣ ಅಮೆರಿಕದ ಪಾತ್ರ ಏನು, ಆಗಿನ ಸೋವಿಯತ್ ಯೂನಿಯನ್ನ ಪಾತ್ರ ಏನು, ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸಮೃದ್ಧ ದೇಶ, ನಾಯಕರಿಂದಲೇ ನಾಶ. ಸ್ನೇಹಿತರೆ, ಪಾಕಿಸ್ತಾನ ಸಣ್ಣದೇನಲ್ಲ ತೀರಾ. ಮಾನವ ಸಂಪನ್ಮೂಲ, ಭೂ ಸಂಪತ್ತು, ಜಲಸಂಪತ್ತು ಪಾಕಿಸ್ತಾನದಲ್ಲಿ ಆರಾಮಾಗಿದೆ. ಮನಸ್ಸು ಮಾಡಿದ್ರೆ ಇಡೀ ಮುಸ್ಲಿಂ ಜಗತ್ತಲ್ಲಿ ಅಷ್ಟೇ ಯಾಕೆ, ಇಡೀ ಏಷ್ಯಾದಲ್ಲೇ ಒಂದು ಪ್ರಬಲ ಶಕ್ತಿಯಾಗಿ ಶಾಂತಿಯಿಂದ ಇದ್ದರೆ ಅವರು ಬೆಳೀತಾ ಇದ್ರು. ಆದರೆ ಅಲ್ಲಿನ ನಾಯಕರ ಕೆಟ್ಟ ನಿರ್ಧಾರಗಳು ಆ ರಾಷ್ಟ್ರವನ್ನು ಕಾಲದಲ್ಲಿ 1000 ವರ್ಷ ಹಿಂದೆ ಕೇಳ್ಕೊಂಡು ಹೋಗಿದೆ. ಪಾಕಿಸ್ತಾನ ಹುಟ್ಟಿದ್ದೇ ಧರ್ಮದ ಹೆಸರಲ್ಲಿ. ಆದರೆ ದೇಶ ಒಡೆದ ನಾಯಕರಿಗೆ ಆಡಳಿತದಲ್ಲಿ ಧರ್ಮಕ್ಕೆ ಎಷ್ಟು ಮಹತ್ವ ಕೊಡಬೇಕು, ಯಾವ ಪ್ರಮಾಣದಲ್ಲಿ ಧರ್ಮ ಅಳವಡಿಸ್ಕೊಳ್ಬೇಕು ಅನ್ನೋ ಕ್ಲಾರಿಟಿ ಇರಲಿಲ್ಲ. ಒಂದು ಕಡೆ ಟರ್ಕಿ ರೀತಿ ಲಿಬರಲ್ ಮುಸ್ಲಿಂ ದೇಶನೂ ಆಗಲಿಲ್ಲ. ಟರ್ಕಿ ಈಗ ಎರ್ಡಾನ್ ಬಂದಮೇಲೆ ಸ್ವಲ್ಪ ಕಟ್ಟರಾಗ್ತಿದೆ, ಅದು ಬಿಟ್ಟರೆ ಲಿಬರಲ್ ಮುಸ್ಲಿಂ ಕಂಟ್ರಿನೇ ಅದು ಎರ್ಡಾನ್ಗಿಂತ ಬಿಫೋರ್. ಆ ಥರನೂ ಆಗಲಿಲ್ಲ ಇವರು. ಇರಾನ್ ರೀತಿ ಕಟ್ಟರ್ ಮೂಲಭೂತವಾದವನ್ನು ಫಾಲೋ ಮಾಡಲಿಲ್ಲ. ಆ ಕಡೆನೂ ಅಲ್ಲ, ಈ ಕಡೆನೂ ಅಲ್ಲ, ಮಧ್ಯದಲ್ಲಿ ತ್ರಿಶಂಕು ರಾಷ್ಟ್ರ ಆಯ್ತು ಇದು. 1947ರಲ್ಲಿ ಸ್ವಾತಂತ್ರ್ಯ. ಆದರೆ ಇಂಡಿಪೆಂಡೆಂಟ್ ಕಂಟ್ರಿ ಬೇಕು ಅಂತ ಜಗಳ ಮಾಡಿ ಪಡ್ಕೊಂಡ ಮಹಮ್ಮದ್ ಅಲಿ ಜಿನ್ನಾ 2 ವರ್ಷನೂ ಬಾಳಲಿಲ್ಲ. 1948ರ ಸೆಪ್ಟೆಂಬರ್ನಲ್ಲಿ ಜಿನ್ನಾ ಪ್ರಾಣ ಕಳ್ಕೊಳ್ತಿದ್ದ ಹಾಗೆ ಶುರುವಾಯಿತು ಅಲ್ಲಿ ರಾಜಕೀಯ ಅಸ್ಥಿರತೆ. ಅಲ್ಲಿ ಉಳಿದಿದ್ದ ನಾಯಕರು ಧರ್ಮ ಮತ ಅಂತೆಲ್ಲ ಯೋಚನೆ ಮಾಡಿ ಒಂದು ಕ್ಲಾರಿಟಿಗೆ ಬಂದು ಮೊದಲ ಸಂವಿಧಾನವನ್ನು ಅಡಾಪ್ಟ್ ಮಾಡ್ಕೊಳ್ಳೋ ಹೊತ್ತಿಗೆ 1956 ಬಂದಾಗಿತ್ತು.
ಸಂವಿಧಾನ ಬಂದರೆ ಏನು ಪ್ರಯೋಜನ? 2 ವರ್ಷಕ್ಕೆ ಮಿಲಿಟರಿ ದಂಗೆ ಆಯಿತು. ಸ್ವಾತಂತ್ರ್ಯ ಸಿಕ್ಕ 11ನೇ ವರ್ಷಕ್ಕೆ ಸ್ವಾತಂತ್ರ್ಯ ವಾಪಸ್ ಹೋಯಿತು. ಜನರಲ್ ಮಹಮ್ಮದ್ ಅಯೂಬ್ ಖಾನ್ ಸೇನಾ ಆಡಳಿತ ಶುರು ಮಾಡಾಯಿತು. ಪಾಕಿಸ್ತಾನದ ಗ್ರಾಚಾರ ಕೆಡ್ತು. ಸೇನೆ ಕೈಗೆ ಆಡಳಿತದ ಚುಕ್ಕಾಣಿ ಸಿಕ್ಕ ಮೇಲೆ ದೇಶ ಅಭಿವೃದ್ಧಿ ಆಗಕ್ಕೆ ಹೇಗೆ ಸಾಧ್ಯ? ಸೇನೆ ಕೆಲಸ ಏನು? ಗಡಿ ಕಾಯೋದು, ರಕ್ಷಣೆ ಕೊಡೋದು. ಅವ್ರು ಅಡ್ಮಿನಿಸ್ಟ್ರೇಷನ್ ತಗೊಂಡ್ರೆ ಅವ್ರೇನು ಮಾಡಿದ್ರು? ಇಸ್ಲಾಂ ಹೆಸರಲ್ಲಿ, ಕಾಶ್ಮೀರ ಹೆಸರಲ್ಲಿ ಜನ ಬೆಂಬಲ ಸಂಪಾದನೆ ಮಾಡೋದು, ಜನರ ನಡುವೆ ಆರ್ಮಿಯನ್ನು ಪಾಪ್ಯುಲರ್ ಮಾಡೋದು, ಒಂಥರ ಆರ್ಮಿ ಬೇಕ್ರಿ ನಮಗೆ ಅಂತ ಜನ ಫೀಲ್ ಆಗಬೇಕು, ಅದಕ್ಕೆ ಭಯದ ವಾತಾವರಣ ಸೃಷ್ಟಿ ಮಾಡೋದು, ಅದನ್ನೇ ಮಾಡ್ಕೊಂಬಂದರು. ಕಾಲು ಕೆರ್ಕೊಂಡು ಭಾರತದ ಮೇಲೆ ಜಗಳ ಮಾಡೋದು, ಅದೊಂದೇ ಸ್ಟ್ರಾಟಜಿ ಸೇನೆದು. ಅಧಿಕಾರ ಹಿಡ್ಕೊಳ್ಳೋದು ಪಾಕಿಸ್ತಾನದಲ್ಲಿ. ಪ್ರತಿ ಸಲನೂ ಸೋತರು, ಮತ್ತೆ ಅರಾಜಕತೆ ಹೀಗೆ ಕಂಟಿನ್ಯೂ ಆಗ್ತಿತ್ತು. ಮತ್ತೊಬ್ಬ ಮೇಜರ್ ಮಾಸ್ ಲೀಡರ್ ಪಾಕಿಸ್ತಾನದಲ್ಲಿ ಹುಟ್ಟಿ ಜನ ಬೆಂಬಲ ತಗೊಂಡು ದೇಶವನ್ನು ಒಂಚೂರು ಟ್ರ್ಯಾಕಿಗೆ ಎಳ್ಕೊಂಬರೋಕ್ಕೆ ತುಂಬ ಟೈಮ್ ಹಿಡಿತು. ಜುಲ್ಫಿಕರ್ ಅಲಿ ಭುಟ್ಟೋ ರೋಟಿ ಕಪಡ ಅವ್ರ ಮಕಾನ್ ಅಂತ ಹೇಳ್ಕೊಂಡು 70ರ ದಶಕದಲ್ಲಿ ದೇಶವನ್ನು ಒಂಚೂರು ಕಂಟ್ರೋಲ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಆದರೆ ಅವರ ಅವಧಿಯಲ್ಲಿ 1971ರ ಯುದ್ಧದಲ್ಲಿ ಪಾಕಿಸ್ತಾನಕ್ಕೆ ಸೋಲಾಯಿತು. ಅರ್ಧ ರಾಷ್ಟ್ರವನ್ನು ಕಳ್ಕೊಳ್ತು ಪಾಕಿಸ್ತಾನ, ಅರ್ಧ ಪಾಪ್ಯುಲೇಷನ್. ಆವಾಗ ನಿಮಗೆ ನೆನಪಿರಲಿ ಸ್ನೇಹಿತರೆ, ಈಗಿರೋ ಪಾಕಿಸ್ತಾನಕ್ಕಿಂತ ಅಂದಿನ ಪೂರ್ವ ಪಾಕಿಸ್ತಾನ ಅಥವಾ ಇಂದಿನ ಬಾಂಗ್ಲಾದೇಶ ಆ ಭಾಗದಲ್ಲೇ ಪಾಪ್ಯುಲೇಷನ್ ಜಾಸ್ತಿ ಇತ್ತು. ಮೆಜಾರಿಟಿ ಇವರಿದ್ದರು, ಈಸ್ಟ್ ಪಾಕಿಸ್ತಾನವರು. ಸೊ ಅರ್ಧ ದೇಶ ಕಳ್ಕೊಂಡ್ರು, ಅರ್ಧಕ್ಕಿಂತ ಹೆಚ್ಚಿನ ಪಾಪ್ಯುಲೇಷನನ್ನು ಕಳ್ಕೊಂಡ್ರು. ಬಾಂಗ್ಲಾದೇಶ ಹುಟ್ಟಿತು. ಪರಿಣಾಮ ಪಾಕಿಸ್ತಾನವನ್ನು ಉಗ್ರ ಪೋಷಕ ದೇಶವನ್ನಾಗಿ ಮಾಡಿದ ಆ ವ್ಯಕ್ತಿಯ ಆಗಮನ ಕೂಡ ಆಯಿತು ಪಾಕಿಸ್ತಾನದಲ್ಲಿ. ಪಾಕಿಸ್ತಾನ ಕಂಡಿರುವ ಅತ್ಯಂತ ಭಯಾನಕ ಸರ್ವಾಧಿಕಾರಿ ಬಂದೇ ಬಿಟ್ಟ. ಪಾಕಿಸ್ತಾನದ ಮೂಲಭೂತವಾದಿಗಳ ಪಾಲಿಗೆ ಹೀರೋ ಆದ. Pak ನ ಸಾಮಾನ್ಯ ಜನರ ಪಾಲಿಗೆ ಆತ ಪಾಕಿಸ್ತಾನವನ್ನು ನರಕ ಮಾಡ್ದ. ಆತನೇ Zia Ul Haq. ಈತನ ಹಿನ್ನೆಲೆ ಕೂಡ ಬಹಳ ವಿಚಿತ್ರ ಇದೆ. ಮೂಲತಃ ಭಾರತದ ಜಲಂಧರ್ನಲ್ಲಿ ಹುಟ್ಟಿದ ಈ Zia Ul Haq, ಈ ಮಣ್ಣಲ್ಲಿ ಹುಟ್ಟಿರೋ ಮನುಷ್ಯ, ಜನನಾಯಕ ಅಂತ ಕರೆಸ್ಕೊಂಡಿದ್ದ ಜುಲ್ಫಿಕರ್ ಅಲಿ ಭುಟ್ಟೋಗೆ ಚಟ್ಟ ಕಟ್ಟದ, ಗಲ್ಲಿಗೇರಿಸ್ಬಿಟ್ಟ. 1977ರ ಜುಲೈ 4ನೇ ತಾರೀಕು ಮಧ್ಯರಾತ್ರಿ ಪಾಕಿಸ್ತಾನದಲ್ಲಿ ಸೇನಾ ದಂಗೆ ಮಾಡಿ ಅಧಿಕಾರ ಹಿಡಿದ. ಆದರೆ ಈತನಿಗೆ ಅಷ್ಟೊಂದು ಜನ ಬೆಂಬಲ ಇರಲಿಲ್ಲ. ಇದಕ್ಕಾಗಿ ಈತ ಜನ ಹಾಗೂ ಸೇನೆಯ ಮನಸ್ಸಲ್ಲಿ ಮೂಲಭೂತವಾದ ತುಂಬೋ ಕೆಲಸ ಮಾಡ್ದ. ತನ್ನಂತಾನು ಧರ್ಮ ರಕ್ಷಕ, ಮತರಕ್ಷಕ ಅಂತ ಬಿಲ್ಡಪ್ ಕೊಟ್ಟ. ಸೌದಿ, UAE ಸ್ನೇಹ ಸಂಪಾದನೆ ಮಾಡ್ದ. ಜಾಗತಿಕವಾಗಿ ಅಲ್ಲದೆ ಹೋದರೂ ಕೂಡ ಮುಸ್ಲಿಂ ರಾಷ್ಟ್ರಗಳ ವೇದಿಕೆಯಲ್ಲಾದರೂ ತನ್ನ ಆಡಳಿತಕ್ಕೆ ಮಾನ್ಯತೆ ತಂದುಕೊಳ್ಳೋಕೆ ಶತ ಪ್ರಯತ್ನ ಪಟ್ಟ. ಇವತ್ತು Pak ಸೇನಾ ಮುಖ್ಯಸ್ಥನ ಸ್ಥಾನದಲ್ಲಿ ಕೂತಿರೋ ಮುಲ್ಲಾ ಜನರಲ್ ಖ್ಯಾತಿಯ Asim Muneer ಅನ್ನೋ ಜೀವಿ ಇದೆಯಲ್ಲ, ಈ ಜೀವಿಯನ್ನ ಪಾಕಿಸ್ತಾನದಲ್ಲೇ ಕರೆಯಲಾಗೋದೇನಂತ ಅಂದರೆ ಮುಲ್ಲಾ ಜನರಲ್ ಅಂತ. ಅಷ್ಟು ಮೂಲಭೂತವಾದಿ ಮನುಷ್ಯ. Pak ಸೇನೆಯಲ್ಲಿ ಇಂಥ ಮೂಲಭೂತವಾದಿ ಉಗ್ರ ಪೋಷಕ ಬಂದು ಕೂತಿರೋದಕ್ಕೆ ಕಾರಣ 40 ವರ್ಷಗಳ ಹಿಂದೆ Zia Ul Haq ಬಿತ್ತಿದ ಮತಾಂಧತೆಯ ಬೀಜ. ಅವತ್ತು ಈತ ಧರ್ಮಗುರುಗಳನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಆಡಳಿತ ಮಾಡ್ತಾ ಇದ್ದ.
ಎಲ್ಲ ಕ್ಷೇತ್ರಕ್ಕೂ ಧರ್ಮದ ಲೇಪನ ಬಳೆದುಬಿಟ್ಟ. ಸರ್ಕಾರ ಇಸ್ಲಾಂ ಹೆಸರಲ್ಲಿ ನಡಿಬೇಕು, ಭಾಗಶಃ ಎಲ್ಲ ಶರಿಯಾ ಕಾನೂನುಗಳು ಜಾರಿಗೆ ಬೇಕು ಅಂತ ಹೇಳಿ ಜಾರಿಗೆ ತಂದ. ಓದಿ ಬರೆದು ಬುದ್ಧಿವಂತರಾಗಿದ್ದ ಯುವಜನತೆಯನ್ನು ಅಧಿಕಾರದಿಂದ ದೂರ ಇಟ್ಟ. ಕಟ್ಟರ್ ಮೂಲಭೂತವಾದಿಗಳನ್ನು ಹಳ್ಳಿಗಾಡಿನ ಮದರಸಗಳಿಂದ ಕರ್ಕೊಂಬಂದು ಪ್ರಮೋಷನ್ ಕೊಟ್ಟು ಆಯಕಟ್ಟಿನ ಜಾಗದಲ್ಲಿ ಸೇನೆಯಲ್ಲಿ ಸರ್ಕಾರದಲ್ಲಿ ಕೂರಿಸ್ದ. ISIನಂತಹ ಗುಪ್ತಚರ ಏಜೆನ್ಸಿಗಳಲ್ಲೂ ಅದನ್ನೇ ಮಾಡ್ದ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಖುದ್ದು ತಾನೇ ಭಾಗಿಯಾಗಿ ಅದನ್ನು ಪ್ರೊಜೆಕ್ಟ್ ಮಾಡ್ತಾ ಇದ್ದ ದೇಶದಾದ್ಯಂತ. ಈತನ ಕಾಲದಲ್ಲೇ ಪಾಕಿಸ್ತಾನದ ಸೇನಾಧಿಕಾರ, ಸಿವಿಲ್ ಗವರ್ಮೆಂಟ್ ಎಲ್ಲದರ ಉಸ್ತುವಾರಿ ಮೂಲಭೂತವಾದಿಗಳ ಕೈಗೆ ಸಿಕ್ತು. ಈತ ಈ ರೀತಿ ಪಾಕಿಸ್ತಾನದಲ್ಲಿ ಇಸ್ಲಾಮಿಕ್ ಮೂಲಭೂತವಾದವನ್ನು ಸ್ಪ್ರೆಡ್ ಮಾಡ್ತಿದ್ದ ಟೈಮಿಗೆ ಸರಿಯಾಗಿ, ಅಂದರೆ 1979ರಲ್ಲಿ ಸೋವಿಯತ್ ಯೂನಿಯನ್ Afghanistan ದ ಮೇಲೆ ದಾಳಿ ಮಾಡುತ್ತೆ, ಆಕ್ರಮಣ ಮಾಡುತ್ತೆ. ಇದು Pak ಇತಿಹಾಸಕ್ಕೂ ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ಪಾಕ್ನಲ್ಲಿ ಉಗ್ರ ಗುಂಪುಗಳು ಚಿಗುರುಕೊಳ್ಳೋಕೆ ಶುರುವಾಗ್ತವಾಗ ಅಮೆರಿಕದ ಆಟದ ಮೈದಾನ. ಎಸ್ ಸ್ನೇಹಿತರೆ, ಇವತ್ತಿಗೂ Pak ನಾಯಕರು 3 ದಶಕಗಳಿಂದ ನಾವು ಅಮೆರಿಕದ ಗಲೀಜು ಕೆಲಸ ಮಾಡ್ತಾ ಇದ್ವಿ ಅಂತ ಓಪನ್ ಆಗಿ ಹೇಳ್ತಿದ್ದಾರೆ. ಭಾರತದ ಮೇಲೆ ಉಗ್ರರು ದಾಳಿ ಮಾಡಿದ ಮರುದಿನ ಕೂಡ ಇಂಟರ್ನ್ಯಾಷನಲ್ ಮೀಡಿಯಾಗೆ ಕೊಡ್ತಾ ಇದ್ದ ಇಂಟರ್ವ್ಯೂ ಕೊಡ್ತಾ ಇದ್ದ Pak ರಕ್ಷಣಾ ಸಚಿವ ಉಗ್ರರಿಗೆ ಸಪೋರ್ಟ್ ಮಾಡಿದ್ರೆ ಕೇಳೋದಕ್ಕೆ 3 ದಶಕ ಅಮೆರಿಕ ಹೇಳಿದ ಗಲೀಜು ಕೆಲಸ ನಾವು ಮಾಡಿದ್ದೀವಿ ಅಂತ ಓಪನ್ ಆಗಿ ಒಪ್ಕೊಂಡಿದ್ದಾರೆ. ಅಂದರೆ ಅಮೆರಿಕ ಪಾಕಿಸ್ತಾನವನ್ನು ಯಾವ ಮಟ್ಟಕ್ಕೆ ಯೂಸ್ ಆ್ಯಂಡ್ ಥ್ರೋ ಮಾಡಿದೆ ಅಂತ ಯೋಚನೆ ಮಾಡಿ. F-16 ಯುದ್ಧ ವಿಮಾನಗಳನ್ನು ಕೊಟ್ಟಿದ್ದಾರೆ, ತಗೊಳ್ಳಿ ತಗೊಳ್ಳಿ ಅಂತ, ಎಷ್ಟು ಬೇಕಷ್ಟು ತಗೊಳ್ಳಿ ಅಂತ ಕೊಟ್ಟಿದ್ದಾರೆ. ಒಂದಷ್ಟು ಮಿಲಿಟರಿ ಇಕ್ವಿಪ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ಪಾಕಿಸ್ತಾನವನ್ನು ಹಳ್ಳ ಹಿಡಿಸುವಲ್ಲಿ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅಮೆರಿಕನ್ಸ್. ಸೋವಿಯತ್ ಯೂನಿಯನ್ 1979ರಲ್ಲಿ ಅಫ್ಘನ್ ಮುಜಾಹಿದೀನ್ ಉಗ್ರರ ವಿರುದ್ಧ ಯುದ್ಧ ಸಾರುತ್ತೆ. ಅಲ್ಲಿನ ಕಮ್ಯುನಿಸ್ಟರ ಪರವಾಗಿ ಹೋರಾಡೋಕ್ಕೆ ಸೋವಿಯತ್ ನಾಯಕ ಲಿಯೋನಿಡ್ ಬ್ರೆಜ್ನೆವ್ ಸೇನೆ ಕಳಿಸ್ತಾರೆ. ಹೇಳಿ ಕೇಳಿ Cold War ಟೈಮ್, ಸೋವಿಯತ್ ಬಂದ ಮೇಲೆ ಅಮೆರಿಕ ಕೂಡ ಎಲ್ಲಿಗಾದ್ರೂ ಬರಬೇಕಲ್ಲ, ಬಂತು. ಆದರೆ ಸೇನೆ ಬರಲಿಲ್ಲ. ಅಧ್ಯಕ್ಷ Jimmy Carter Afghanistan ದಲ್ಲಿ ಕಮ್ಯುನಿಸ್ಟರ ವಿರುದ್ಧ ಜಿಹಾದ್ ಸ್ಪಾನ್ಸರ್ ಮಾಡಿದ್ರು. ಅಮೆರಿಕ ಜೊತೆಗೆ ಬ್ರಿಟನ್, ಸೌದಿ ಅರೇಬಿಯಾ ಹಾಗೂ ಪಾಕಿಸ್ತಾನ ಕೈ ಜೋಡಿಸಿದ್ರು. ಈ ಅಮೆರಿಕ ಪ್ರಾಯೋಜಿತ ಜಿಹಾದ್ಗೆ ಫ್ರಂಟ್ ಲೈನೇ ಪಾಕಿಸ್ತಾನ. ಚುನಾಯಿತ ಸರ್ಕಾರದ ಕೈಲಲ್ಲ, Zia Ul Haq ಕಪಿಮುಷ್ಟಿಯಲ್ಲಿದ್ದ ಪಾಕಿಸ್ತಾನ. ಒಂದು ಕಡೆ ಅಮೆರಿಕದಿಂದ ಹಣದ ಹೊಳೆ, ಇದರ ಜೊತೆಗೆ ಅಫ್ಘಾನ್ ಉಗ್ರರ ನಂಟು. ಪರಿಣಾಮ ಪಾಕ್ನಲ್ಲಿ ಉಗ್ರರ ಫ್ಯಾಕ್ಟ್ರಿಗಳು ಓಪನ್ ಆದವು. ಅಫ್ಘಾನ್ ಯುವಕರನ್ನು ಕರ್ಕೊಂಬರಲಾಯಿತು. ಪಾಕಿಸ್ತಾನದ ಬಾರ್ಡರ್ ಪ್ರದೇಶಕ್ಕೆ ಕರ್ಕೊಂಬಂದು ಮದ್ರಸಾಗಳಲ್ಲಿ ಜಿಹಾದಿ ಟ್ರೈನಿಂಗ್ ಕೊಡಲಾಯಿತು ಮತ್ತು ವಾಪಸ್ ಹೋಗಿ Afghanistan ದಲ್ಲಿ ಸೋವಿಯತ್ ವಿರುದ್ಧ ಫೈಟ್ ಮಾಡೋಕ್ಕೆ ಬಿಡಲಾಯಿತು. Afghanistan ದ ಮುಜಾಹಿದೀನ್ಗಳಿಗೆ ಕಮ್ಯುನಿಸ್ಟರು ನಾಸ್ತಿಕರಾದರೆ, ಪಾಕ್ನಲ್ಲಿ Zia Ul Haq ಪ್ರಭಾವದಲ್ಲಿದ್ದ ಇಸ್ಲಾಮಿಸ್ಟ್ಗಳು ಹಾಗೂ ಸಣ್ಣದಾಗಿ ಚಿಗುರೊಡಿತಾ ಇದ್ದ ಉಗ್ರ ಸಂಘಟನೆಗಳ ಕಣ್ಣಲ್ಲಿ ನಾಸ್ತಿಕರು ಯಾರು, ಇನ್ಫಿಡಲ್ಸ್ ಅಥವಾ ಧರ್ಮೇತರರು ಯಾರು? ಹಿಂದೂಗಳು. ಅಫ್ಘಾನ್ ಮುಜಾಹಿದೀನ್ಗಳು ಕಮ್ಯುನಿಸ್ಟರ ವಿರುದ್ಧ ಜಿಹಾದ್ ಮಾಡಿದ್ರೆ ಅವರೇ ಆಮೇಲೆ ತಾಲಿಬಾನ್ಗಳಾದರು ಒಂದಷ್ಟು ಜನ.
ಅವ್ರು ಆ ಥರ ಮಾಡಿದ್ರೆ Pak ಇಸ್ಲಾಮಿಸ್ಟ್ಗಳ ಟಾರ್ಗೆಟ್ ಯಾರಾದರೂ ಗೊತ್ತಾ? ಭಾರತೀಯರಾದರು. ಲಷ್ಕರ್ ಜೈಷ್ ಸಂಘಟನೆಗಳಿಗೆ ಜನ್ಮ. 1987ರಲ್ಲಿ ಅಫ್ಘನ್ ಮುಜಾಹಿದೀನ್ಗಳ ಭಾಗವಾಗಿದ್ದ ಉಗ್ರ ಹಫೀಜ್ ಸಯೀದ್ ಮರ್ಕಜ್ ದಾವತ್ ಉಲ್ ಇರ್ಷಾದ್ ಸಂಘಟನೆಗೆ ಒಂದು ಸಶಸ್ತ್ರ ವಿಭಾಗ ಅಥವಾ ಶಸ್ತ್ರ ಗುಂಪು ರಚನೆಗೆ ಮುಂದಾದ. ಅದೇ ಲಷ್ಕರ್ ಸಂಘಟನೆ. 2001ರ ಪಾರ್ಲಿಮೆಂಟ್ ದಾಳಿ, 2008ರ ಮುಂಬೈ ದಾಳಿಯಿಂದ ಹಿಡಿದು 2025ರ ಪಹಲ್ಗಾಮ್ ಬಯಲಿನ ದಾಳಿವರೆಗೆ ಪರ್ಟಿಕ್ಯುಲರ್ ಆಗಿ ಭಾರತದ ಮೇಲಿನ ಟಾರ್ಗೆಟೆಡ್ ದಾಳಿಗಳ ಹಿಂದಿರೋದು ಇದೇ ಉಗ್ರ ಸಂಘಟನೆ. LET ಪದದ ಅರ್ಥವೇ ಒಳ್ಳೆಯವರ ಸೇನೆ ಅಂತೆ, ಪ್ಯೂರ್ ಸೇನೆ ಅಂತೆ. ಲಷ್ಕರ್ ಎ ತೈಬಾ ಅಂದರೆ ಪವಿತ್ರ ಸೇನೆ ಅಂತೆ, ಅಂದರೆ ದೇವರ ಸೇನೆ ಅಂತ ಹೇಳಿಕೊಂಡು ಈ ಅನಾಚಾರವನ್ನು ಮಾಡಿದ್ರು ಇವರು. ಈ ಗುಂಪಿಗಾಗಿ ಹಫೀಜ್ ಸಯೀದ್ ಆಯ್ಕೆ ಮಾಡಿಕೊಂಡಿದ್ದು ಪಾಕಿಸ್ತಾನಿ ಕಟ್ಟರ್ ಬಲಪಂಥೀಯರನ್ನ. 1988ರಲ್ಲಿ ಪಾಕಿಸ್ತಾನದಲ್ಲೇ ಜಾಗತಿಕ ಉಗ್ರ ಸಂಘಟನೆಗಳೆಲ್ಲ ಹುಡ್ಕೊಂಡು, AQ ಎಲ್ಲ ಹುಡ್ಕೊಂಡು. ಆದರೆ AQ ಹಾಗೂ ಅದರ ಜೊತೆಗೆ ಸಂಬಂಧ ಹೊಂದಿದ ಇತರ ಸಂಘಟನೆಗಳಿಗೂ ಲಷ್ಕರ್ಗೂ ಒಂದು ಮೇಜರ್ ಡಿಫರೆನ್ಸ್ ಇದೆ. ಅದೇನು ಅಂದರೆ, ಲಷ್ಕರ್ ಉಗ್ರರ ಟಾರ್ಗೆಟ್ ಕೇವಲ ಮುಸ್ಲಿಮೇತರರು ಮಾತ್ರ, ಅದರಲ್ಲೂ ಹಿಂದೂಗಳು. ಇದರ ಅರ್ಥ ಲಷ್ಕರ್ ಯಾವತ್ತಿಗೂ Pak ವಿರುದ್ಧ ಫೈಟ್ ಮಾಡಲ್ಲ ಅನ್ನೋ ಕ್ಲಾರಿಟಿ ಇತ್ತು. ಇದೇ ಕಾರಣಕ್ಕೆ ಪಾಕಿಸ್ತಾನ ಇವ್ರನ್ನ ಸಾಕೋಕೆ ಶುರು ಮಾಡ್ತು. ಓ, ನಾವು ಪ್ರತಿ ಸಲ ಯುದ್ಧ ಮಾಡ್ತಿದ್ದೀವಿ, ಹೊಡ್ಸ್ಕೊಂಡು ಬರ್ತಾ ಇದ್ದೀವಿ, ಮರ್ಯಾದೆ ಬೇರೆ ಪ್ರಶ್ನೆ. ಇವರು ನಾನ್ ಸ್ಟೇಟ್ ಆ್ಯಕ್ಟರ್ಸ್, ಸರ್ಕಾರ ಭಾಗ ಅಲ್ಲ ಇವರು, ಸರ್ಕಾರಿ ಸೇನೆ ಅಲ್ಲ, ಯಾರೋ ಬಂಡುಕೋರರು, ಉಗ್ರರು ಆಗಲಿ, ಇವ್ರನ್ನ ಚೂ ಬಿಟ್ಟರೆ ಒಳಗಡೆ ಇವ್ರ ಥ್ರೂ ಅಟ್ಯಾಕ್ಸ್ ಕಂಡಕ್ಟ್ ಮಾಡಿದ್ರೆ ಭಾರತದಲ್ಲಿ ಆಂತರಿಕ ವಿಚಾರ ಅಂತ ಹೇಳ್ಬೋದು. ನಿಮ್ಮಲ್ಲಿ ಏನಾಗಿದೆ ನೀವೇ ತನಿಖೆ ಮಾಡಿ ಅಂತ ಹೇಳ್ಬೋದು. ಹೋದರೆ ಹೋಗ್ತಾರೆ. ಎಷ್ಟೋ ಸಲ ಮತಾಂಧತೆಯ ಬೀಜವನ್ನು ಬಿತ್ತಿ ಲೋಕಲ್ ಕಾಶ್ಮೀರಿ ಹುಡುಗರನ್ನ ಕೂಡ ರಿಕ್ರೂಟ್ ಮಾಡ್ಕೋಬೋದು. ಫ್ಯಾಂಟಾಸ್ಟಿಕ್ ಐಡಿಯಾ ಅಂತ ಸಾಕೋಕೆ ಶುರು ಮಾಡುತ್ತೆ. 1989ರಲ್ಲಿ ಸೋವಿಯತ್ ಯೂನಿಯನ್ Afghanistan ದಿಂದ ಸೇನೆ ವಾಪಸ್ ತಗೊಳುತ್ತೆ. ಅದಕ್ಕೂ ಒಂದು ವರ್ಷ ಹಿಂದೆನೇ ಜನರಲ್ Zia Ul Haq ಏರ್ಕ್ರಾಫ್ಟ್ ಕ್ರ್ಯಾಶ್ನಲ್ಲಿ ಪ್ರಾಣ ಕಳ್ಕೊಳ್ತಾನೆ. ಇವನ ಸಾವು ಕೂಡ ಭಯಂಕರ ಭೀಕರವಾಗಿ ಆಗುತ್ತೆ, ಏರ್ಕ್ರಾಫ್ಟ್ ಕ್ರ್ಯಾಶ್ನಲ್ಲಿ ಹೋಗ್ತಾನೀತ. ಆದರೆ ಅಷ್ಟೊತ್ತಿಗಾಗಲೇ ಆತ ಮಾಡಿದ್ದ ಡ್ಯಾಮೇಜ್ ಸಿಕ್ಕಾಪಟ್ಟೆ ಆಗೋಗಿತ್ತು. ಸೋವಿಯತ್ ಸೇನೆ ವಾಪಸ್ ಹೋದ ನಂತರ ಪಾಕಿಸ್ತಾನದ ಸಪೋರ್ಟ್ Afghanistan ದ ಕೆಲ ಉಗ್ರ ಸಂಘಟನೆಗಳಿಗೆ ಶಿಫ್ಟ್ ಆಗುತ್ತೆ, ಇನ್ಕ್ಲೂಡಿಂಗ್ ತಾಲಿಬಾನ್ ಹಾಗೂ ಲಷ್ಕರ್. ಇದೇ ಕಾರಣಕ್ಕೆ 90ರ ದಶಕದಲ್ಲಿ ಲಷ್ಕರ್ ಸಂಘಟನೆಯ ಫೋಕಸ್ ಭಾರತದ ಕಡೆಗೆ ಶಿಫ್ಟ್ ಆಗುತ್ತೆ. ಒಂದು ಕಡೆ ಜಮ್ಮು ಕಾಶ್ಮೀರದಲ್ಲಿ ಕಾಶ್ಮೀರಿ ಪಂಡಿತರ ಸಾಲು ಸಾಲು ಮಾರಣ ಹೋಮ ಶುರುವಾಗುತ್ತೆ. ಇನ್ನೊಂದು ಕಡೆ ಪಂಜಾಬ್ನಲ್ಲಿ ಬಿಂದ್ರನ್ ವಾಲೆ ಅಂತ ಖಲಿಸ್ತಾನಿ ಉಗ್ರರಿಗೆ ಬೆಂಬಲ ಕೊಟ್ಟು ಉಗ್ರವಾದಕ್ಕೆ ಕುಮ್ಮಕ್ಕು ಕೊಡಲಾಗುತ್ತೆ. ಇದರ ಮಧ್ಯೆ 2000ನೇ ಇಸವಿಯಲ್ಲಿ ಇನ್ನೊಂದು ಮೇಜರ್ ಉಗ್ರ ಸಂಘಟನೆಗೆ ಪಾಕಿಸ್ತಾನ ಜನ್ಮ ಕೊಡ್ತು. ಈ ಕಥೆಯಲ್ಲಿ ಭಾರತ ಕೂಡ ಬರುತ್ತೆ. 1999ರ ಡಿಸೆಂಬರ್ನಲ್ಲಿ Pak ಇಸ್ಲಾಮಿಸ್ಟ್ ಜಿಹಾದಿಸ್ಟ್ ಗುಂಪು ಹರ್ಕತುಲ್ ಮುಜಾಹಿದೀನ್ ಉಗ್ರರು ಭಾರತದ ಏರ್ India ವಿಮಾನವನ್ನು ಹೈಜಾಕ್ ಮಾಡಿ Afghanistan ದ ಕಂದಹಾರ್ಗೆ ತಗೊಂಡು ಹೋದರು. ಬರೋಬ್ಬರಿ 150 ಜನರನ್ನ ಹಾಸ್ಟೇಜ್ ಮಾಡಿಕೊಂಡ್ರು. ಅವ್ರನ್ನ ಬಿಡಬೇಕು ಅಂದರೆ ಭಾರತದ ಕಸ್ಟಡಿಯಲ್ಲಿದ್ದ ಉಗ್ರ ಮಸೂದ್ ಅಜರ್ನನ್ನ ರಿಲೀಸ್ ಮಾಡಬೇಕು ಅನ್ನೋ ಬೇಡಿಕೆ ಇಟ್ಟರು. ಬೇರೆ ವಿಧಿ ಇಲ್ಲದೆ ಭಾರತ ಸರ್ಕಾರ ಅಲ್ಲಿ ಹಾಸ್ಟೇಜಸನ್ನು ಬಿಡುಗಡೆ ಮಾಡೋಕ್ಕೋಸ್ಕರ ಈತನನ್ನು ಬಿಡುಗಡೆ ಮಾಡಬೇಕಾಗಿ ಬರುತ್ತೆ. ಪಾಕಿಸ್ತಾನಕ್ಕೆ ಹೋದವನೇ ಹೊಸ ಸಂಘಟನೆಗೆ ಜನ್ಮ ಕೊಟ್ಟ. ಅದೇ JEM ಅಥವಾ ಜೈಷ್ ಎ ಮೊಹಮ್ಮದ್. ತಾಲಿಬಾನ್ ಹಾಗೂ AQ ಸಂಘಟನೆಗಳ ಸಪೋರ್ಟ್ನಿಂದ ಹುಟ್ಟಿದ ಸಂಘಟನೆ ಇದು. ಎಕ್ಸ್ಕ್ಲೂಸಿವ್ ಇದು ಭಾರತವನ್ನು ಟಾರ್ಗೆಟ್ ಮಾಡೋಕೆ. ಇವ್ರ ಕೆಲಸನೇ ಭಾರತವನ್ನು ಟಾರ್ಗೆಟ್ ಮಾಡೋದು. ಉರಿ, ಪುಲ್ವಾಮಾ ದಾಳಿಯ ಹೊಣೆ ಹೊತ್ಕೊಂಡಿರೋ ಉಗ್ರ ಸಂಘಟನೆ ಇದು. ಈ ಸಂಘಟನೆಯ ರಚನೆಯಲ್ಲಿ ಇನ್ನೊಂದು ದೊಡ್ಡ ಕೈ ಕೂಡ ಇದೆ. ಅದು ಯಾವ ಕೈ? ISI, ಪಾಕಿಸ್ತಾನದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಅಂದರೆ ಗುಪ್ತಚರ ಸಂಸ್ಥೆ. ಏರ್ India ವಿಮಾನ ಹೈಜಾಕ್ ಮಾಡಿದ್ದ ಹರ್ಕತ್ ಗುಂಪಿಗೂ ISI support ಇತ್ತು. ಅಲ್ಲಿಗೆ ಮಸೂದ್ ಅಜರ್ ಬಿಡುಗಡೆ, ಲಷ್ಕರ್ ಸಂಘಟನೆಯ ಸ್ಥಾಪನೆ, ಇದಕ್ಕೆಲ್ಲ ಮೂಲ ರೂವಾರಿ ISI ಅನ್ನೋದರಲ್ಲಿ ಯಾವುದೇ ಡೌಟ್ ಇಲ್ಲ. ಇದಕ್ಕೆ ಪುಷ್ಟಿ ಕೊಡುವಂತೆ ಸಾಕಷ್ಟು ರಿಪೋರ್ಟ್ಗಳು, ತನಿಖೆಗಳಿಂದ ಲಷ್ಕರ್ ಹಾಗೂ ಜೈಷ್ ಸಂಘಟನೆಗಳಿಗೆ ISI funding ಮಾಡಿರೋದು ಜಗಜ್ಜಾಹೀರಾಗಿದೆ. ವಿಪರ್ಯಾಸ ಅಂದರೆ ಒಂದು ಕಡೆ ಉಗ್ರ ಸಂಘಟನೆಗಳಿಗೆ ISI funding ಮಾಡ್ತಾ ಇದ್ರೆ, ಅದೇ ಸಂಘಟನೆಗಳನ್ನು Pak ಚುನಾಯಿತ ಸರ್ಕಾರ ಉಗ್ರ ಸಂಘಟನೆ ಅಂತ ಗುರುತಿಸಿರುತ್ತೆ. ಜೈಷ್ ಸಂಘಟನೆಯನ್ನು ಕೂಡ ಪಾಕಿಸ್ತಾನ ನಿಷೇಧಿಸಿದೆ. ಆದರೆ ಇದೆಲ್ಲ ಹೆಸರಿಗೆ ಮಾತ್ರ, ಒಳಗಿಂದೊಳಗೆ ಅವರೇ ಅದೇ ಸೇನೆ, ಆದರೆ ಸೇನೆ ಮತ್ತು ISI ರಕ್ಷಣೆ ಕೊಟ್ಕೊಂಡು ಅವ್ರನ್ನ ಸಾಕ್ತಾ ಇರ್ತಾರೆ. ಇದು ಪಾಕಿಸ್ತಾನದ ವಿಚಿತ್ರ ಪರಿಸ್ಥಿತಿ. ಅದಕ್ಕೆ ನಾವು ಪಾಕಿಸ್ತಾನದಲ್ಲಿ ಮೂರು ಬಾಗಿಲಿದೆ. ಸೇನೆ ಮತ್ತು ISI ಒಂದು ಬಾಗಿಲು, ಚುನಾಯಿತ ಸರ್ಕಾರ ಒಂದು ಬಾಗಿಲು, ಉಗ್ರರದ್ದು ಇನ್ನೊಂದು ಬಾಗಿಲು ಅಂಥೇಳಿ ಮೂರು ಬಾಗಿಲಿಂದ ಒಂದೊಂದು ತಲೆ ಆಚೆ ಬರುತ್ತೆ. ಪಾಕಿಸ್ತಾನ ಹತ್ರ ಮಾತಾಡೋಕೆ ಹೋದಾಗ ಯಾರ ಹತ್ರ ಮಾತಾಡಬೇಕಂತಾನೆ ಗೊತ್ತಾಗಲ್ಲ ಅಂತ ಅದಕ್ಕೆ ಹೇಳಿದ್ದು ನಾವು ನಿಮಗೆ. ಸೊ ಅಫ್ಘಾನ್ ಯುದ್ಧದ ನಂತರ ಪಾಕಿಸ್ತಾನ ಉಗ್ರ ಸಂಘಟನೆಗಳನ್ನು ಸ್ಟ್ರಾಟಜಿಕ್ ಆಸೆಟ್ಸ್ ಆಗಿ ಕಾಶ್ಮೀರ ಹಾಗೂ ತಾಲಿಬಾನ್ ವಿರುದ್ಧದ ಪ್ರಾದೇಶಿಕ ಸಂಘರ್ಷಗಳಿಗೆ ಅಸ್ತ್ರಗಳಾಗಿ ಬಳಸೋಕೆ ಶುರು ಮಾಡ್ತು. ಹಮಸ್, ಹೂತಿ, ಹಿಜ್ಬುಲ್ಲಾಗಳಂಥ ಪ್ರಾಕ್ಸಿ ಗುಂಪುಗಳನ್ನು ಇರಾನ್ ಸಾಕಿದೆಯಲ್ಲ, ಮಿಡಲ್ ಈಸ್ಟ್ನಲ್ಲಿ ಯಾವಾಗಲೂ ಸಂಘರ್ಷ ಇರೋ ಥರ ನೋಡ್ಕೊಳ್ಳುತ್ತಲ್ಲ, ಅದೇ ಥರ ಪಾಕಿಸ್ತಾನ ಹಾಗೂ ISI ಕೂಡ ಈ ಪ್ರಾಕ್ಸಿಗಳನ್ನು ಸಾಕೊಂಡಿದ್ದಾರೆ. ಜನವರಿ ಫೆಬ್ರವರಿ ಟೈಮ್ನಲ್ಲೇ ಹಮಸ್ ನಾಯಕರು ಪಾಕಿಸ್ತಾನದ ಸಮಾವೇಶಗಳಲ್ಲಿ ಒಂದು ಭಾಷಣ ಮಾಡಿ ಹೋಗಿದ್ದಾರೆ ಅಂದರೆ ನೀವು ಯೋಚನೆ ಮಾಡಿ ಅವರ ಪರಿಸ್ಥಿತಿ ಹೆಂಗಿದೆ ಅಂತ. Pak ನ ಮದ್ರಸಾಗಳನ್ನು ಉಗ್ರಗಾಮಿ ಸಿದ್ಧಾಂತಗಳ ಬ್ರೀಡಿಂಗ್ ಗ್ರೌಂಡ್ ಆಗಿ ಯೂಸ್ ಮಾಡಲಾಗ್ತಿದೆ. ಸಿವಿಲ್ ಗವರ್ಮೆಂಟ್ಗಿಂತ ಆರ್ಮಿ ಸ್ಟ್ರಾಂಗ್ ಆಗಿರೋದ್ರಿಂದ ಪಾಕಿಸ್ತಾನದಲ್ಲಿ ಡೆಮೋಕ್ರಸಿ ಹಾಗೂ ಆಡಳಿತಕ್ಕಿಂತ ಭಾರತದ ಭಯವನ್ನು ಸೃಷ್ಟಿಸಿ, ನೋಡಿ ಭಾರತ ಹೊಡೆಯುತ್ತೆ, ನೋಡಿ ಭಾರತ ಹೊಡೆಯುತ್ತೆ ಅಂತ ಹೇಳಿ ಫೇಕ್ ಭಯದ ವಾತಾವರಣ ಸೃಷ್ಟಿಸಿ ನಿಮ್ಮ ರಕ್ಷಣೆಗೆ ನಾವು ಬೇಕು ಅಂತ ಹೇಳಿ ಹೆದರಿಸಿ ಪೂರ ದುಡ್ಡನ್ನು ಸೇನೆ ಕುಡಿತಾ ಇದೆ ಅಲ್ಲಿ. ಆದ್ದರಿಂದ ಆರ್ಥಿಕ ಅಭಿವೃದ್ಧಿ ಇಲ್ಲವೇ ಇಲ್ಲ. ಯುವಕರೆಲ್ಲ ಅವಕಾಶ ವಂಚಿತರಾಗ್ತಾ ಇದ್ದಾರೆ. ಚಿಕ್ಕಂದಿನಿಂದಲೇ ಮೂಲಭೂತವಾದಕ್ಕೆ ಬಲಿಯಾಗ್ತಾ ಇದ್ದಾರೆ. ಉಗ್ರವಾದವನ್ನು ಆಯ್ಕೆ ಮಾಡ್ಕೊಳ್ತಿದ್ದಾರೆ, ರಿಕ್ರೂಟ್ ಆಗ್ತಿದ್ದಾರೆ. ಹಿತ್ತಲಲ್ಲಿ ಹಾವನ್ನು ಸಾಕಿದ್ರೆ ಅದು ನೆರೆಯವರನ್ನ ಮಾತ್ರ ಕಡಿಯುತ್ತೆ, ಪಕ್ಕದ ಮನೆಯವ್ರನ್ನ ಮಾತ್ರ ಕಡಿಯುತ್ತೆ, ನಮ್ಮನ್ನ ಕಡಿಯಲ್ಲ ಅಂತ ಹೆಂಗೆ ಅನ್ಕೊಳ್ತೀರಿ ಅಂತ ಹಿಲರಿ ಕ್ಲಿಂಟನ್ ಪಾಕಿಸ್ತಾನಕ್ಕೆ ಕ್ಲಾಸ್ ತಗೊಂಡಿದ್ರು. ಫೇಮಸ್ ಲೈನ್ ಅದು, ನೀವು ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ದೀರಾ. ಸೊ ಈಗ ಅವ್ರು ಸಾಕಿರೋ ಹಾವುಗಳು ಅವ್ರಿಗೆ ಕಡಿಯೋಕೆ ಶುರು ಮಾಡಿವೆ. ಬಲೂಚಿಗಳು 99% ಮುಸ್ಲಿಮ್ಸ್ ಅವರು ಕೂಡ. ಅವ್ರು ಯಾಕೆ ಸ್ವಾತಂತ್ರ್ಯ ಹೋರಾಟ ಹೆಸರಲ್ಲಿ ಪಾಕಿಸ್ತಾನಕ್ಕೆ ದಿನ ಬೆಳಗಾದರೆ ಹೊಡೆದು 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 ಓಡಿಸ್ತಾ ಇದ್ದಾರೆ Pak ಸೇನೆಯನ್ನು? ಯಾಕೆ ಪ್ರತ್ಯೇಕತೆಯನ್ನು ಅಲ್ಲಿ ಕೇಳ್ತಾ ಇದ್ದಾರೆ? ಖೈಬರ್ ಪಖ್ತುಂಖ್ವಾ ಅನ್ನೋ ರಾಜ್ಯ, ಇಮ್ರಾನ್ ಖಾನ್ ಬರೋ ರಾಜ್ಯ, 99% ಮುಸ್ಲಿಮ್ಸ್ ಅವರು ಕೂಡ. ಧರ್ಮದ ಆಧಾರದಲ್ಲಿ ರಚನೆಯಾಗಿರೋದು ಕಾಶ್ಮೀರ ಕುತ್ತಿಗೆ ಅಯ್ಯಯ್ಯೋ ಅಂಥೇಳಿ ಬೊಗಳುತ್ತಲ್ಲ ಈ ಜನರಲ್ Asim Muneer.
ನಿಮ್ಮ ದೇಶದಲ್ಲೇ 99% ಒಂದೇ ಧರ್ಮ ಇದ್ರೂ ಕೂಡ ಯಾಕೆ ಎರಡೆರಡು ರಾಜ್ಯ ಪ್ರತ್ಯೇಕತೆ ಕಡೆ ಹೋಗಿದ್ದಾರೆ? ಬಲೂಚಿಸ್ತಾನ ಸ್ಟ್ರಾಂಗ್ ಆಗಿ ಹೋಗ್ತಾ ಇದೆ. ಖೈಬರ್ ಪಖ್ತುಂಖ್ವಾದಲ್ಲಿ ಪಶ್ತೂನಿಗಳು 99% ಮುಸ್ಲಿಂ, ಅವರು ಕೂಡ ಅವರನ್ನು ಕೇಳ್ತಾ ಇದ್ದಾರೆ. ಎರಡು ಓವರಾಲ್ ಪಾಕಿಸ್ತಾನೇ ಹತ್ತತ್ರ 97-98% ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ ಎಷ್ಟಂತ, ಅಷ್ಟು ಮುಸ್ಲಿಮ್ಸ್ ಇರೋ ಒಂದು ದೇಶ ಇದು. ಹಂಗಿರ್ಬೇಕಾದ್ರೆ ಯಾಕೆ ನಿಮ್ಮಲ್ಲಿ ಎರಡು ರಾಜ್ಯಗಳು 99% ಮುಸ್ಲಿಂ ಪಾಪ್ಯುಲೇಷನ್ ಇರೋ ರಾಜ್ಯಗಳು ನಿಮ್ಮಿಂದ ಬೇರೆ ಹೋಗೋಕೆ ಪ್ರಯತ್ನ ಪಡ್ತಿದ್ದಾರೆ, ಸ್ವಾತಂತ್ರ್ಯ ಹೋರಾಟ ಮಾಡ್ತಿದ್ದಾರೆ? Asim Muneer ಹೇಳಬೇಕಲ್ಲ, ನೀವು ಆನ್ಸರ್ ಮಾಡಬೇಕಲ್ಲ ಇದಕ್ಕೆ. ಕಾಶ್ಮೀರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಮೂರ್ಖರ ಥರ ಈ ಆಸಿಮ್ ಮುನೀರ್ಗೆ ಜನ ಕೇಳಬೇಕು, ಪಾಕಿಗಳು ಕೇಳಬೇಕು ಈ ಪ್ರಶ್ನೆಯನ್ನು. ಯಾಕೆ ಬೇಟೆಯಾಡ್ತಿದ್ದಾರೆ ಖೈಬರ್ ಪಖ್ತುಂಖ್ವಾದಲ್ಲಿರೋ ಪಶ್ತೂನಿಗಳು TTP Taliban, Pakistan Taliban ಹೆಸರಲ್ಲಿ, ಮತ್ತು ಬಲೂಚಿಗಳು ಬಲೂಚ್ ಲಿಬರೇಷನ್ ಆರ್ಮಿ ಹೆಸರಲ್ಲಿ ಯಾಕೆ ಸ್ವತಂತ್ರಕ್ಕೋಸ್ಕರ ಫೈಟ್ ಮಾಡ್ತಿದ್ದಾರೆ, ಯಾಕೆ ಪಾಕಿ ಸೇನೆಯನ್ನು ಬೇಟೆಯಾಡ್ತಿದ್ದಾರೆ ಅಂತ ಆನ್ಸರ್ ಮಾಡಿಬಿಡಲಿ. ಟೂ ನೇಷನ್ ಥಿಯರಿ, ಧರ್ಮದ ಆಧಾರದಲ್ಲಿ ರಚನೆ ಆಗಿರೋ ದೇಶ ಅಂತ ಬಡ್ಕೊಳ್ಳೋ ಮುನೀರ್ ಹತ್ರ ಕೇಳಲಿ, ಆನ್ಸರ್ ಮಾಡಲಿ ಇದು ಈ ಮನುಷ್ಯ. ಅದರಲ್ಲೂ ಕೂಡ 2021ರಲ್ಲಿ Afghanistan ದಲ್ಲಿ ತಾಲಿಬಾನ್ ಅಧಿಕಾರಕ್ಕೆ ಬಂದ ಮೇಲೆ, ಇವರೇ ಪಾಕಿಸ್ತಾನ ಟ್ರೈನಿಂಗ್ ಕೊಟ್ಟು ಕಳಿಸಿರೋ ತಾಲಿಬಾನ್ ಅವರ ಅಧಿಕಾರಕ್ಕೆ ಬಂದ ಮೇಲೆ ಈಗ ಪಾಕಿಸ್ತಾನದ ಒಳಗಿರೋ ತಾಲಿಬಾನ್ ಘಟಕ TTP, Tehreek Taliban Pakistan, ಅವರು ರೊಚ್ಚಿಗೆದ್ದಿದ್ದಾರೆ. ಈ ಪಾಕಿಸ್ತಾನದವ್ರು ನೋಡಿ, Afghanistan ದಲ್ಲಿ ಸಾಕಿ ಅವ್ರನ್ನ ಅಲ್ಲಿ ಕಳಿಸಿದವ್ರನ್ನ ಉಗ್ರರು ಅಂತ ಘೋಷಿಸಿಲ್ಲ ಅಫ್ಘಾನ್ ತಾಲಿಬಾನನ್ನು. ಇವ್ರ ದೇಶದಲ್ಲಿ ಇವರನ್ನ ಚಾಲೆಂಜ್ ಮಾಡೋ ಪಾಕಿಸ್ತಾನ್ ತಾಲಿಬಾನನ್ನ ಉಗ್ರರು ಅಂತ ಘೋಷಿಸ್ಕೊಂಡಿದ್ದಾರೆ ಪಾಕಿಗಳು. ಅವ್ರು ಬಿಡ್ತಾರಾ? ಅವರು Afghanistan ದಲ್ಲಿ ಅಮೆರಿಕಾಗೆ Russia ಗೆ ಏನು ಮಾಡಿದ್ರು, ಪಾಕಿಸ್ತಾನದಲ್ಲಿ Pak ಸೇನೆಗೆ ಅದನ್ನೇ ಮಾಡ್ತಾ ಇದ್ದಾರೆ. Pak ತಾಲಿಬಾನ್ನವರು ದಿನ ಬೆಳಗಾದರೆ ಚಾಟ್ ಚಾಟ್ ಅಂತ ಕೊಡ್ತಾ ಇದ್ದಾರೆ. ಸೊ ಇಡೀ Pak ಉಗ್ರರ ಸ್ವರ್ಗ ಆಗಿದೆ. Pak ವಿರೋಧಿಗಳ ಭಯೋತ್ಪಾದನೆ ಅಫ್ಘಾನ್ ಬಾರ್ಡರ್ನಲ್ಲಿದೆ, ಬಲೂಚಿಸ್ತಾನದಲ್ಲಿದೆ, ಖೈಬರ್ ಪಖ್ತುಂಖ್ವಾದಲ್ಲಿದೆ. Pak ಸ್ಪಾನ್ಸರ್ ಮಾಡೋ ಭಾರತ ವಿರೋಧಿ ಭಯೋತ್ಪಾದನೆ, ಸ್ಟೇಟ್ ಸ್ಪಾನ್ಸರ್ಡ್ ಭಯೋತ್ಪಾದನೆ ಕಾಶ್ಮೀರದಲ್ಲಿದೆ. ಪಂಜಾಬ್ನಲ್ಲೂ ನಶಾವಸ್ತುಗಳ ಮೂಲಕ ಭಯೋತ್ಪಾದನೆ ಮಾಡೋಕೆ ಪ್ರಯತ್ನ ಪಡ್ತಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಪಾಕ್ನ ಉಗ್ರ ಹಣೆ ಬರಹವನ್ನು, ಅವರ ಉಗ್ರ ಜಾತಕವನ್ನು ಬಿಚ್ಚಿಡೋ ಪ್ರಯತ್ನ ನಿಮ್ಮ ಮುಂದೆ. ನಿಮಗೇನು ಅನಿಸ್ತು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.